ಈಗ ನನಗೆ ಬೇಕಾದ ಭಾಗ ಇಲ್ಲಿ ಸಿಕ್ಕಿದೆ ಅರ್ಧ. ನಾವೇನು ಮಾಡ್ತೇವೆ ಸಾಮಾನ್ಯವಾಗಿ ಅಂತ ಹೇಳಿದರೆ, ಇದನ್ನು ಟೈಮ್ ಇದ್ದಾಗ ಇದನ್ನು ನೋಡಿ, ಈಗ ಇದೆಲ್ಲ ದೊಡ್ಡ ಕಣ್ಣಿದೆ, ಎಲ್ಲವೂ ಕೂಡ ಗಂಡು ನೊಣಗಳು. ಇದೆಲ್ಲ ಹೆಣ್ಣು, ಈಗ ಹೊರಗೆ ಬಂದರೆ ಹೆಣ್ಣು. ಈ ಗಂಡಿದ ನಾವೇನು ಮಾಡಬೇಕು ಆ್ಯಕ್ಚುಲಿ, ಇದೀಗ ಫ್ರೇಮ್ ಈ ಖಾಲಿ ಅಲ್ಲ, ನಾವು ಅದನ್ನು ಕೆತ್ತಿ ತೆಗಿಬೇಕು. ಇದನ್ನು ಕೆತ್ತಿ ತೆಗೆಯುವಂಥ ಕೆಲಸ ಮಾಡಬೇಕು. ಇದರಲ್ಲಿ ಮೊಟ್ಟೆಗಳಿದ್ದಾವೆ, ನೀವು ಕಾಣ್ಬೋದು ಸೂಕ್ಷ್ಮವಾಗಿ ನೋಡೋದು ನೀವು. ಕಡ್ಡಿ ಮೊಟ್ಟೆ, ಇದು ಮರಿ, ಇದು ಲಾರ್ವಾ ಸ್ಥಿತಿಯಲ್ಲಿದೆ. ಇಲ್ಲಿ ತುಪ್ಪ ಇರುವ ಕಾರಣ ನಾನು ಇದನ್ನು ಏನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗುವುದಿಲ್ಲ. ನೆಕ್ಸ್ಟ್ ಅದನ್ನು ಸ್ವಲ್ಪ ಕೆತ್ತಿ ತೆಗಿತೇನೆ ಮೇಲೆ ಮೇಲೆ ಕಟ್ಟಿ ಕೊಟ್ಟ ಮೇಲೆ. ಇಲ್ಲ ಇದ್ದರೆ ಸಾಮಾನ್ಯವಾಗಿ ನೀರು ಹೊಡೆದು ಈ ಗಂಡು ಮೊಟ್ಟೆ ತೆಗಿತೇನೆ. ಹೇಗೆ ಗಂಡು ಮೊಟ್ಟೆ ತೆಗೆದು, ನಿಮ್ಮಲ್ಲಿರ್ತಕ್ಕಂಥ ಹರಿತವಾದ ಇದು ಸ್ವಲ್ಪ ಬಡ್ಡಾಗಿದೆ, ಅಂದರೆ ಹರಿತ ಕಳ್ಕೊಂಡಿದೆ. ಇದನ್ನು ಹೀಗೆ ನಾವು ಏನು ಮಾಡಬೇಕು, ಇದನ್ನು ಕೆತ್ತಿ ತೆಗಿಬೇಕು. ಸ್ವಲ್ಪ ಪಾಪದ ಕೆಲಸವೇ, ಯಾಕಂದರೆ ಗಂಡು ಮೊಟ್ಟೆಯನ್ನು ಕೊಲ್ಲುವಂಥದ್ದು. ಆದರೆ ಸಾಮಾನ್ಯವಾಗಿ ಅದನ್ನು ಹುಳಗಳು ತೆಗೆದು ಬಿಸಾಡ್ತದೆ. ನಾವು ನೀರು ಹಾಕಿದ್ದು ತೆಗಿಬೋದು. ಈಗ ಹೆಣ್ಣು ಮೊಟ್ಟೆ ಕರುವ ಕಾರಣ ನಾನು ಅದನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗುವುದಿಲ್ಲ. ಗಂಡನ್ನು ಮಾತ್ರ ಸ್ವಲ್ಪ ಟಚ್ ಮಾಡಿ ಇದು ಮಾಡ್ತೇನೆ, ಯಾಕಂದರೆ ಅದು ಬೇಡ. ಇದು ಪ್ರೊಜೆಕ್ಷನ್ ಆಗಿ ನಿಂತಿರತಕ್ಕಂಥ ಗಂಡು. ಈ ಬದಿಯಲ್ಲಿ ಕೂಡ ನಿಮಗೆ ಸೇಮ್ ಅದೇ ಥರ ಕಾಣ್ತದೆ ನೋಡಿ. ಇದನ್ನು ಗಂಡಿದೆ ಇಲ್ಲಿ. ಕೆಲಸ ಮಾಡುವ. ಈಗ ಕೊಡಿ. ವಿಡಿಯೋ ಲೆಂದಿ ಆಗ್ಬೋದು. ಸ್ವಲ್ಪ ತುಪ್ಪ ಇದೆ, ಅದಿರಲಿ. ಈಗ ಕಟ್ಟಿ ಕೊಡುವಾಗ ಶುರುವಿನ ಸ್ಲೈಸನ್ನು ನಾವೇನು ಮಾಡಬೇಕು, ಸ್ಟ್ರೈಟ್ ಆಗೋದಕ್ಕೋಸ್ಕರ ನಾವು ಅದನ್ನು ಹಾಗೆ ಇಟ್ಕೊಳ್ತೀವಿ. ಇದನ್ನು ನಮ್ಮ ಕ್ಯಾಮರಾಮ್ಯಾನ್ಗಳು ಅಥವಾ ಯಾರು ಬಂದವರಿಗೆ ತಿನ್ನಲಿಕ್ಕೆ ಕೊಡ್ಬೋದು ಇದನ್ನು, ಈ ಪೀಸನ್ನು. ಉಳಿದಂತೆ ನಾವೇನು ಮಾಡ್ಬೋದು ಅಂತ ಹೇಳಿದರೆ ನೋಡಿ, ಇದು ಹೀಗಿದೆ ಅಂದರೆ ಈಗ ಪೊಸಿಷನಲ್ಲಿ ಹೇಗಿತ್ತು ಅಂತಂದರೆ ಇದು ಹೀಗೆ ಕಟ್ಟಿತ್ತು. ನಾವು ಕೂಡ ಉಲ್ಟಾ ಕೊಡಬೇಕು. ಹೇಗೆ ಉಲ್ಟಾ ಕೊಡಬೇಕು? ಇದನ್ನು ಎಷ್ಟು ಪಾಲು ಮಾಡೋಣ ಅಂದರೆ ನನಗೆ ಒಂದು 4 ಪೀಸ್ ಮಾಡೋಣ. ಈಗ 4 ಪೀಸ್, ಒಂದು. ಓಕೆ, ಇದನ್ನು ಹೇಗೆ ಕಟ್ಟಬೇಕು ಅಂತೇಳಿದರೆ, ಸಾಮಾನ್ಯವಾಗಿ ಬಾಳೆನಾರಿದ್ರೆ ಬಾಳೆನಾರು ಓಕೆ, ಇಲ್ಲ ಅಂದರೆ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಸೆಟ್ ಸೆಟ್ ಬನ್ನಿ.
ಈಗ ನಾವೀಗ ಅದಕ್ಕೆ ಸೂಪರ್ ಇಟ್ಟು ಕೊಡ್ತಾ ಇದ್ದೇವೆ. ಹೊಸ ಸೂಪರಲ್ಲಿ ಇಟ್ಟಿದ್ದೇನೆ ನೋಡಿ. ಹೀಗಿತ್ತು, ಹೀಗಿತ್ತು, ಹೀಗೆ ಮಾಡಿ. ನನ್ನ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ ಪೂರ್ತಿ ಕೊಡಬೇಕು ಅಂತ, ಆ ಬದಿ ಈ ಬದಿಯನ್ನು ಕ್ರಾಸ್ ಇದು ಮಾಡಬಾರ್ದು ಅಂತ. ಇದು ಪೂರ್ತಿ ಕೊಡಬೇಕು. ಕೊಡಲಿಲ್ಲದ್ರೆ ಏನಾಗ್ತದೆ ಅಂತ ಹೇಳಿದರೆ ಅದು ಹಾಗೆ ಮೇಲೆ ಕಟ್ತಾ ಹೋಗ್ತದೆ. ಅದನ್ನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೇನೆ ನಾನು. ಸೊ ಮಧ್ಯೆ ಗ್ಯಾಪು ತಗೊಂಡು ಮಾಡಬೇಕು ಅಂತ. ನಾವೇನು ಮಾಡೋದು, ಹರಿತವಾದ ಒಂದು ಚೂರಿಯನ್ನು ತಗೊಂಡು ಈಗ ಇದು ಹೀಗೆ ಜೋಡಿಸಿದ್ದೇನೆ. ಅನ್ಸ್ಬೋದು ಒಮ್ಮೆ ಗಜಿಬಿಜಿ ಎಲ್ಲ ಆಗಿದೆ ಅಂತೇಳಿ, ಬಟ್ ಏನೂ ಸಮಸ್ಯೆ ಇಲ್ಲ. ನೆಕ್ಸ್ಟ್ ಒಂದು 2 ದಿವಸಕ್ಕೆ ಬಂದು ನೋಡಿದ್ರೆ ಇದೆಲ್ಲ ಕ್ಲೀನ್ ಆಗ್ತದೆ. ಇದನ್ನು ಮಧ್ಯಭಾಗದಲ್ಲಿ ಕಟ್ ಮಾಡಿದರೆ, ಕಟ್ ಮಾಡಿ ಇದನ್ನು ಸ್ವಲ್ಪ ಈ ಕಡೆ ಜಾರಿಸಿ, ಇದನ್ನು ಸ್ವಲ್ಪ ಈ ಕಡೆ ಜಾರಿಸಿಡಬೇಕು. ಇದು ಸರಿಯಾದ ರೀತಿಯಲ್ಲಿ ಕಟ್ಟುವಂಥ ಕ್ರಮ. ಇದೇನು ಸಮಸ್ಯೆ ಇಲ್ಲ. ಇವತ್ತು ಈಗ ನಾವು ನಾಳೆ ಬಂದು ನೋಡುವಾಗ ಇದನ್ನೆಲ್ಲ ಜೋಡಿಸಿರ್ತದೆ. ನಿಧಾನವಾಗಿ ಅದಕ್ಕೆ ಇಟ್ಬಿಡೋಣ. ಸೊ ಮಧ್ಯಭಾಗದಲ್ಲಿ ಇದನ್ನು ಇಟ್ಬಿಟ್ಟಿದ್ದೇನೆ. ಈಗ ಒಂದು ಇದಕ್ಕೆ ಸೆಟ್ ಆಯಿತು ನೋಡಿ ಸ್ನೇಹಿತರೆ, ಹೀಗೆ ಇಡುವಂಥದ್ದು. ಮತ್ತು ಅದು ಸರಿ ಮಾಡ್ತೇವೆ. ಹೀಗೆ 4 ಕೂಡ ನಾವು ಮಾಡಬೇಕು. ನಾನು ಸಾಮಾನ್ಯವಾಗಿ 5 ಫ್ರೇಮ್ ಇಟ್ಟು ಕೊಡುವುದಿಲ್ಲ, 4 ಫ್ರೇಮ್ ಅಷ್ಟೇ ಇಟ್ಟು ಕೊಡ್ತೇನೆ. ಯಾಕೆ ಸ್ವಲ್ಪ ದಪ್ಪ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ. ಹಳೆಯ ಎದೆಯನ್ನು ಯಾವಾಗಲೂ ಇಟ್ಕೊಡ್ಬಾರ್ದು. ಇದು ಹಳೆಯ ಎದೆ, ಆದರೆ ಇಲ್ಲಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಇಟ್ಕೊಟ್ಟಿದ್ದೇನೆ. ಹಳೆಯ ಇದೆಲ್ಲವೂ ಕೂಡ ಇದು ಹೊರಗೆ ಬರ್ತದೆ ಮರಿಯಾದ ಕೂಡಲೇ. ಆಮೇಲೆ ಅದು ಮತ್ತೆ ತುಪ್ಪವನ್ನು ಸಂಗ್ರಹಿಸಿರ್ತದೆ ಇಲ್ಲಿ. ಹೀಗೆ ಹೀಗೆ ಮಾಡಿಬಿಟ್ರೆ ಮುಗೀತು. ಸೊ ಇಲ್ಲಿ ಏನು ತುಪ್ಪದ ಅಂಶ ಎಲ್ಲ ಇದೆ, ಇದೆಲ್ಲ ಅದನ್ನು ಕುಡಿಲಿಕ್ಕೆ ಶುರು ಮಾಡ್ತದೆ ಜೇನು ಹುಳಗಳು. ಇದು ಫ್ರೇಮ್ ಹೋಗಿದೆ. ಈ ಥರ ಫ್ರೇಮ್ ಹೋದರೆ ನಮಗೆ ಮಿಷಿನಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ತುಪ್ಪ ತೆಗೆಯುವಾಗ. ನೋಡಿ ಹೀಗೆ ಥರ ಮೂರಾಯಿತು. ಇನ್ನೊಂದು ಕೊಡೋಣ, ಮತ್ತೊಂದನ್ನು ಹಾಗೆ ಇಟ್ಬಿಡೋಣ. ಕೆಲವರು ಕೋನ್ ಟೈಪಲ್ಲಿ ಕೂಡ ಕಟ್ ಮಾಡಿ ಕೊಡ್ತಾರೆ, ಅದು ಕೊಡ್ಬೋದು. ನೋಡಿ ಇದೆಲ್ಲ ಇದು ಹೊಸದಾಗಿ ಹುಟ್ಟಿದಕ್ಕಂಥ ಮರಿ ನೋಡಿ. ಇದು ಗೊತ್ತಾಗ್ತದೆ ನೋಡುವಾಗ, ಅದರ ರಿಂಗ್ ಎಲ್ಲ ಬರಲಿಲ್ಲ ನೋಡಿ, ಜಸ್ಟ್ ಮೈಲ್ಡ್ ಇದು, ಈಗಷ್ಟೇ ಹುಟ್ಟಿದ್ದು. ಅದನ್ನು ವಾಪಸ್ಸು ಕೆಳಗೆ ಬಿಟ್ಟರೆ ಹಾರುವ ಶಕ್ತಿ ಇಲ್ಲ, ಅದನ್ನು ವಾಪಸ್ ಅದಕ್ಕೆ ಬಿಟ್ಟಿದ್ದೇನೆ.
ಇದನ್ನು ಕಟ್ ಮಾಡಿ ಕೊಡೋದಿಲ್ಲ, ಯಾಕಂದರೆ ನೆಕ್ಸ್ಟ್ ವೀಕ್ ವೀಡಿಯೋದಲ್ಲಿ ನಿಮ್ಗೆ ಗೊತ್ತಾಗ್ತದೆ ಹೇಗೆ ಕಟ್ತದೆ ಅಂತ ನೋಡಲಿಕ್ಕೆ. ನಿಮಗೋಸ್ಕರ ಹಾಗೆ ಮಧ್ಯಭಾಗದಲ್ಲಿ ಸ್ವಲ್ಪ ದೊಡ್ಡದಿಟ್ಟುಕೊಂಡ್ರೆ ಅದು ಬೇಗ ಫಿಲ್ ಮಾಡ್ತದೆ. ಒಂದು ವಾರದೊಳಗೆ ಇದರಲ್ಲಿ ಫುಲ್ಲು ತುಪ್ಪವನ್ನು ತುಂಬಿಸ್ತದೆ. ಇದಾದ ನಂತರ ಈ ಸ್ಟ್ಯಾಂಡಲ್ಲಿ ನೀರಿಡಲಿಕ್ಕೆ ಚಾನ್ಸಸ್ಸೇ ಇಲ್ಲ. ಈಗ ನೀರಿಡಲೇಬೇಕು, ಯಾಕಂದರೆ ಇಷ್ಟು ದಿವಸ ನೀವು ಹೇಳ್ಬೋದು ಯಾಕೆ ಇದಕ್ಕೆ ಇಡಲಿಲ್ಲ, ಯಾವ ಎನಿಮೀಸ್ ಬರಲಿಲ್ಲ ಅಂತೇಳಿ. ಇಷ್ಟರೊಳಗೆ ಯಾಕೆ ಸೇಫ್ ಆಗಿತ್ತು ಅಂದರೆ ತುಪ್ಪದ ಇದು ಬರಲಿಲ್ಲ. ಈಗ ತುಪ್ಪದ ಸ್ಮೆಲ್ ಖಂಡಿತವಾಗ್ಲೂ ಕೂಡ ಬಂದಿರ್ತದೆ. ಹಾಗಾಗಿ ಇವತ್ತಿಂದ ನಾನು ಸ್ಟ್ಯಾಂಡನ್ನು ಚೇಂಜ್ ಮಾಡಬೇಕಾಗ್ತದೆ. ಆ ಸ್ಪೇರ್ ಸ್ಟ್ಯಾಂಡಲ್ಲಿ ಇಡಬೇಕು, ಇಲ್ಲದ್ರೆ ಇದನ್ನು ಸರಿ ಮಾಡಬೇಕು. ಹಾಗೆ ಆ ಸ್ಟ್ಯಾಂಡ್ ಚೇಂಜ್ ಮಾಡಿ ನಾನು ಇಡ್ತೇನೆ. ಸ್ನೇಹಿತರೆ, ಇಲ್ಲಿವರೆಗೆ ಸ್ವಲ್ಪ ಲೆಂದಿ ಆಗಿರ್ಬೋದು ಈ ವಿಡಿಯೋ. ಈ ವಿಡಿಯೋವನ್ನು ನೀಡಿದಂಥ ನಿಮ್ಗೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು.